ಹಳ್ಳಿ ಕಡೆ ಜನ ಯಾವಾಗಲೂ ಹೇಳ್ತಿರ್ತಾರೆ, ಸರ್ವ ರೋಗಾನಿಕೆ ಸಾರಾಯಿ ಮಂದು ಅಂತ. ನಾನು ಚಿಕ್ಕ ಹುಡುಗರಿಂದ ಇದನ್ನು ಕೇಳ್ತಾ ಬಂದೀನಿ. ಇವತ್ತು ನಾನೊಬ್ಬ ಸರ್ಜನ್ ಆಗಿ, ಒಬ್ಬ ಜವಾಬ್ದಾರಿ ವೈದ್ಯನಾಗಿ ಆಲ್ಕೋಹಾಲ್ ಬಗ್ಗೆ ನಿಮಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು. ಅನ್ಫಾರ್ಚುನೇಟ್ಲಿ ಆಲ್ಕೋಹಾಲ್ ಯಾವುದೇ ರೂಪದಲ್ಲಿ, ಬೀರ್ ಆಗಲಿ, ಬ್ರಾಂಡಿ ಆಗಲಿ, ವಿಸ್ಕಿ ಆಗಲಿ, ರಮ್ ಆಗಲಿ, ಎಲ್ಲ ಆಲ್ಕೋಹಾಲೇನೆ, ಡಿಫ್ರೆಂಟ್ ಪರ್ಸೆಂಟೇಜ್ನಲ್ಲಿ ಇರ್ತಾವೆ ಅಷ್ಟೇ. ಕೆಲವರು ಹೇಳ್ತಾರೆ ಬ್ರಾಂದಿ ತುಂಬ ತಂಪು ಒಳ್ಳೆಯದು, ಬಿಸ್ಕೆಟ್ ಬ್ರಾಂದಿ ಡೆಲಿವರಿ ಆದವ್ರಿಗೆ ಕೊಟ್ಟರೆ ಒಳ್ಳೆಯದು, ಚಳಿಗಾಲದಲ್ಲಿ ಅದು ಕುಡಿದ್ರೆ ಒಳ್ಳೆಯದು, ಇವೆಲ್ಲ ಮಾತಾಡ್ತಿರ್ತಾರೆ. ಆಲ್ಕೋಹಾಲ್ ಬಗ್ಗೆ ತುಂಬ ತುಂಬ ತಪ್ಪು ತಪ್ಪು ಕಲ್ಪನೆಗಳು, ಭಿನ್ನಾಭಿಪ್ರಾಯಗಳಿರ್ತವೆ. ಎಲ್ಲ ಹೇಳ್ತಾರೆ ಡಾಕ್ಟ್ರೇ ಹೇಳಿದ್ದಾರೆ ಹಾರ್ಟ್ಗೆ ಒಳ್ಳೇದು ಅಂತ. ನಿಜ, ಸ್ಮಾಲ್ ಕ್ವಾಂಟಿಟೀಸ್ನಲ್ಲಿ ಆಲ್ಕೋಹಾಲ್ is A drug ಅನ್ನೋ ಥರನೇ ನಾನು ಮಾತಾಡ್ತೀನಿ. ಯಾಕಂದರೆ it's A dilator, ರಕ್ತನಾಳಗಳನ್ನ ಉಬ್ಬಿಸೋ ಕೆಪಾಸಿಟಿ ಇರೋದು ಆಲ್ಕೋಹಾಲ್ಗೆ, ಕರೋನರಿ ಡೈಲೇಟರ್ ಅಂತೀವಿ. But unfortunately alcohol direct effect ಏನದ್ರ ಮೇಲೆ ಆಗುತ್ತೆ ಅಂದರೆ ಜಠರದ ಮೇಲೆ, ಆಲ್ಕೋಹಾಲಿಕ್ ಗ್ಯಾಸ್ಟ್ರೈಟಿಸ್ ಅಂತೀವಿ. ನೋಡಿ, ಕುಡಿಯೋ ಕ್ವಾಂಟಿಟಿ ಮೇಲೆ ಹೋಗುತ್ತೆ, ಕುಡಿಯೋ ಫ್ರೀಕ್ವೆನ್ಸಿ ಮೇಲೆ ಹೋಗುತ್ತೆ. ದಿ ಬೆಳಗಿನ ಸಾಯಂಕಾಲದವರೆಗೂ ಕುಡಿಯೋರು ಇರ್ತಾರೆ, ಕುಡಿದು ಊಟ ತಿಂದಿರೋರು ಇರ್ತಾರೆ. ಅಲ್ಟಿಮೇಟ್ಲಿ ನೋಡಿ, ಫಸ್ಟ್ ಸ್ಟಮಕ್. ನೀವು ಭಾಳ ಜನ ಕುಡುಕರು ನೋಡಿ, ಕುಡುಕರು ಅನ್ಬಾರ್ದವ್ರನ್ನ, ಆಲ್ಕೋಹಾಲಿಕ್ ಮದ್ಯಪಾನ ಪ್ರಿಯರು. ಯಾಕಂದ್ರೆ ಹೊಸ ವರ್ಷದ ಸಮಯದಲ್ಲಿ ಪಾಪ ಅವರೆಲ್ಲ ಹೇಳ್ಕೊಂಡಿದ್ರು, ನಮ್ಮನ್ನು ಕುಡುಕರು ಅನ್ಬೇಡಿ, ನಾವು ಪಾನಪ್ರಿಯರು, ನಾವೇ ಜಾಸ್ತಿ ಟ್ಯಾಕ್ಸ್ ಕಟ್ಟೋರು, ನಮಗೊಂದು ಗೌರವ ಕೊಡಿ, ನಮಗೊಂದು ಏನೇನೋ ಡಿಮ್ಯಾಂಡ್ ಇಟ್ಟಿದ್ರು. ನನಗೆ ನೋಡೋಕ್ಕೆ ಇಂಟ್ರೆಸ್ಟಿಂಗ್ ಅನ್ನಿಸ್ತದು. ಕೆಲವರು ಸೋಷಿಯಲ್ ಡ್ರಿಂಕಿಂಗ್, ಅಕೇಶನಲ್ ಡ್ರಿಂಕರ್ಸ್ ಇರ್ತಾರೆ, ಕೆಲವರು ಡೈಲಿ ತಗೋತಾರೆ, ಅವ್ರನ್ನ ಆಲ್ಕೋಹಾಲಿಕ್ಸ್ ಅಂತೀವಿ ನಾವು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಮ್ಮ ಪ್ರೊಫೆಷನಾಗಿ ಏನೆಲ್ಲ ನೋಡಿರ್ತೀವಿ ಅಂದರೆ, ಕಾಮನೆಸ್ಟ್ is gastritis. ನಿನ್ನೆ ಕುಡ್ದಿರ್ತಾರೆ, ಬೆಳಗ್ಗೆ ಡಾಕ್ಟ್ರೇ ಯಾಕೋ ತುಂಬ ಹೊಟ್ಟೆ ಉರಿ, ಎದೆ ಉರಿ ಅಂದರೆ ಗ್ಯಾಸ್ಟ್ರೈಟಿಸ್. ಅದೇನಂದರೆ ನಿಮ್ಮ ಜಠರದ ಒಳಗಡೆ ಸಣ್ಣ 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 ಹುಣ್ಣಾಗೋದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ನೀವು ಚರ್ಮದ ಮೇಲೆ ಕೆಂಪು ಕೆಂಪು ಕೆಂಪಾದರೆ ಹೆಂಗಿರುತ್ತೋ ಹಂಗಿರುತ್ತೆ. ಅದು direct effect of alcohol on stomach. ಅದರಿಂದ ಜಾಸ್ತಿ ಕುಡಿದು ನೀವು ನೋಡಿ, ಆಲ್ಕೋಹಾಲಿಕ್ಸ್ ರೆಚ್ಚಿಂಗ್ ವಾಮಿಟಿಂಗ್ ಅಂತೀವಿ, ಅಂತ ವಾಂತಿ ಮಾಡ್ತಾರೆ. ನಮ್ಮ ಹತ್ರ ಪೇಷಂಟ್ ಹೆಂಗೆ ಬರ್ತಾರೆ ಅಂದರೆ, ಫಸ್ಟ್ ಆಲ್ಕೋಹಾಲ್ ವಾಂತಿ ಮಾಡ್ತಾರೆ, ಅದಾದಮೇಲೆ ರಕ್ತ ವಾಂತಿ ಮಾಡ್ತಾರೆ. ರಕ್ತ ಯಾಕೆ ವಾಂತಿ ಮಾಡ್ತಾರೆ ಅಂದರೆ ಟೇರ್ ಆಗ್ಬಿಡುತ್ತೆ ಸ್ಟಮಕ್ಕು. ಅವ್ರು ಜೋರಾಗಿ ವಾಂತಿ ಮಾಡಿದಾಗೆ ಆ ಸ್ಟಮಕ್ಕಿನ ಒಳಗಡೆ ಲೇಯರು ಇದು ಕಟ್ಟಾಗ್ಬಿಡುತ್ತೆ. ಅದನ್ನು ಮ್ಯಾಲರಿ ವೇಸ್ ಸಿಂಡ್ರೋಮ್ ಅಂತೀವಿ ನಾವು. ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಇದು ಶಾರ್ಟ್ ನೋಟ್ ಕ್ವಶನ್ ಕೊಡ್ತೀವಿ. ಮ್ಯಾಲರಿ ವೇಸ್ ಅನ್ನೋ ಇಬ್ಬರು ಸರ್ಜನ್ಸ್ ಹೆಸರು ಸಿಂಡ್ರೋಮ್ ಅಂತೀವಿ. ಯಾವ ಮಟ್ಟಕ್ಕೆ ವಾಮಿಟ್ ಮಾಡ್ತಾರೆ ಅಂದರೆ ಅಡ್ಮಿಟ್ ಮಾಡಿ ನಾವು ಡ್ರಿಪ್ ಹಾಕಬೇಕಾಗ್ತದೆ ಅವನಿಗೆ.
ಬಾ ಮೂಗಳ ಟ್ಯೂಬ್ ಹಾಕಿ, ರೈಲ್ಸ್ ಟ್ಯೂಬ್ ಹಾಕಿ ಐಸ್ ಕೋಲ್ಡ್ ವಾಟರ್ ಕೊಡ್ತೀವಿ, ಅಥವಾ ನಿಮ್ಮ ಐಸ್ ಕೋಲ್ಡ್ ಮಿಲ್ಕ್ ಕೊಡ್ತೀವಿ, ಅಥವಾ ನಮ್ಮ ಆಂಟಾಸಿಡ್ಸ್ ಎಲ್ಲ ಇರುತ್ತೆ, ಅವೆಲ್ಲ ಕೊಡ್ತೀವಿ. ಇದು ಒಂದು effect. So alcoholic gastritis, Mallory Weiss syndrome. ಹತ್ತು ವರ್ಷ ಆದಮೇಲೆ ನಮ್ಮ ಹತ್ರ ಒಬ್ಬ ಬರ್ತಾನೆ, ಕೈಕಾಲು ಸಣ್ಣ, ಹೊಟ್ಟೆ ದುಬ್ಬಣ್ಣ, ಟಿಪಿಕಲ್ ಆಲ್ಕೋಹಾಲಿಕ್ ಅವನು. ಹಿಂಗೆ ಯಾಕೆ ಊದ್ಕೊಂಡಿರುತ್ತೆ ಡಾಕ್ಟ್ರೆ ಅಂದರೆ, ಅವನ ಹೊಟ್ಟೆ ಒಳಗೆ ಹತ್ತು ಲೀಟ್ರ್ ನೀರಿರುತ್ತೆ, ಅಸೈಟಿಸ್ ಅಂತೀವಿ. ನಿಮ್ಗೆ ಹೆಂಗೆ ಗೊತ್ತು ಡಾಕ್ಟ್ರೆ? ನೀರು ತೆಗಿತೀವಿ ನಾವು, ಹಿಂಗಿರುತ್ತಲ್ಲ, ಇಲ್ಲಿ ಒಕ್ಕಳ ಇರುತ್ತೆ, ಒಂದು ನೀಡ್ಲು ಟುಮ್ಮನೆ ಟಕ್ ಅಂತ ಹೊಡಿತೀನಿ ಅವ್ನಿಗೆ. ಇದನ್ನು ನಾವು ಟ್ಯಾಪಿಂಗ್ ಅಂತೀವಿ. ಹಿಂಗೆ ಹಾಕಿದರೆ ಝೀ ಅಂತ ಬರುತ್ತೆ. ಹತ್ತು ಲೀಟ್ರ್ ನೀರು ತೆಗೆದಿದ್ದೀನಿ ನಾನು, ಮತ್ತೆ ಅಕ್ಯುಮುಲೇಟ್ ಆಗುತ್ತೆ. ಯಾಕೆ ಡಾಕ್ಟ್ರೆ ನೀರು ಅಕ್ಯುಮುಲೇಟ್ ಆಯಿತು ಅಂದರೆ, ಅವನು ಲಿವರ್ ಫೇಲ್ಯೂರ್ಗೆ ಹೋಗ್ತಾ ಇರ್ತಾನೆ. ನೋಡಿ, ಲಿವರ್ನ ಅಲ್ಟಿಮೇಟ್ಲಿ ಆಲ್ಕೋಹಾಲ್ ಮೆಟಬಲೈಸ್ ಆಗೋದು ಲಿವರ್ನಲ್ಲಿ. ಸೊ ಕೊನೆಗೆ ಏನಾಗುತ್ತೆ ಅಂದರೆ, ಲಿವರ್ನೊಳಗೆ ಸಿರ್ರೋಸಿಸ್ ಅಂತೀವಿ, ನಮ್ಮ ಮೆಡಿಕಲ್ ಟರ್ಮ್ ಅದು. ಸಿರ್ರೋಸಿಸ್ ಆದರೆ ಲಿವರ್ ಶ್ರಿಂಕ್ ಆಗ್ತಾ ಬರುತ್ತೆ. ಯಾವ ಮಟ್ಟಕ್ಕೆ ಶ್ರಿಂಕ್ ಆಗುತ್ತೆ ನೋಡಿ, ಮನುಷ್ಯರ ಹೊಟ್ಟೆಯಲ್ಲಿ ಬಲಭಾಗದಲ್ಲಿ ಲಿವರ್, ಗುಲ್ಮ ಅಂತ ಏನೋ ಅಂತಾರೆ ಕನ್ನಡದಲ್ಲಿ, ಕರೆಕ್ಟ್ ನನಗೆ ನೆನಪು ಬರ್ತಿಲ್ಲ. ಲಿವರ್, ನೀವು ಕೋಳಿ ಇದರೊಳಗೆ ಮಟನ್ ಶಾಪ್ಗೆ ಹೋದಾಗೆ ಲಿವರ್ ಮಸಾಲನೇ ತಿಂತೀರಿ ನೀವು, ಲಿವರೇ ಹಿಡ್ದಪ್ಪ ಇರುತ್ತೆ, ಅದನ್ನು ಪೀಸ್ ಮಾಡಿ ಕೊಡ್ತಾರೆ. ನಮ್ಮ ಹೊಟ್ಟೆಯೊಳಗೆ ಲಿವರ್ ಇರುತ್ತೆ. ನಾನು ಎಷ್ಟೋ ಸಾರಿ ಪಬ್ಲಿಕ್ ಟಾಕ್ ಕೊಡೋವಾಗೆ ಜನಗಳಿಗೆ ತಮಾಷೆಗೆ ಹೇಳ್ತೀನಿ, ದೇವ್ರು ಭಾಳ ಬುದ್ಧಿವಂತ, ಗಂಡಸರಿಗೆ ಸಾವಿರದ ಐನೂರು ಗ್ರಾಮು, ಹೆಣ್ಣು ಮಕ್ಕಳಿಗೆ ಸಾವಿರದ ನಾನ್ನೂರು ಗ್ರಾಮು. ಯಾಕಂದರೆ ಹೆಣ್ಣು ಮಕ್ಕಳು ಎಣ್ಣೆ ಹೊಡೆಯಲ್ವಲ್ಲ ಅಂತ ಹೇಳ್ತೀನಿ. ಇವತ್ತು ಹೆಣ್ಮಕ್ಳು ಎಣ್ಣೆ ಹೊಡಿತಾರೆ, ಯಾಕಂದರೆ ದೇವರು ಸುರಾಪಾನಿ ಇದರೊಳಗೆಲ್ಲ ದೇವಲೋಕದೊಳಗೆಲ್ಲ ದೇ ಎಣ್ಣೆ ಹೊಡಿತಾರೆ ಅಂತ, ಇಲ್ಲೂ ಹೊಡಿತಾರೆ ಅಂತ ಗೊತ್ತು, ಅದಕ್ಕೆ ಎಕ್ಸ್ಟ್ರಾ. ನೋಡಿ, ಲಿವರು ಸಾವಿರದ ಐನೂರು ಗ್ರಾಮ್ ಬೇಕಾಗಲ್ಲ ಒಬ್ಬ ಮನುಷ್ಯ ನೂರು ವರ್ಷ ಬದುಕಲಿಕ್ಕೆ, ಮುನ್ನೂರು ಗ್ರಾಮ್ ಆದರೆ ಸಾಕು. ಸೊ ಇವನು ಹಾಳು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಮುನ್ನೂರು ಗ್ರಾಮಿಗೆ ಬರೋ ಅಷ್ಟೊತ್ತಿಗೆ ಏನಾಗುತ್ತೆ ಅಂದರೆ, ನಮ್ಮ ಭಾಷೆಯಲ್ಲಿ ಸಿರ್ರೋಸಿಸ್ ಆಗಿ ಈ ಕಡೆ ಸ್ಪ್ಲೀನು ಎರಡು ಇನ್ನೂರೈವತ್ತು ಗ್ರಾಮ್ ಇಲ್ಲಿರುತ್ತೆ. ರಕ್ತದ ಗ್ರೇವಿಯಾರ್ಡ್ ಇದು. ರಕ್ತನ ನಮ್ಮ ಆರ್ ಬಿ ಸಿಗಳಿಗೆ ನೂರಿಪ್ಪತ್ತು ದಿನ ಅಷ್ಟೇ ಜೀವನ, ಇದ್ರೊಳಗೆ ಸತ್ತೋಗ್ತವೆ, ಅದಕ್ಕೆ ಇದನ್ನು ಗ್ರೇವ್ಯಾರ್ಡ್ ಅಂತೀವಿ ನಾವು. ಇದು ಇಲ್ಲಿಗೆ ಬರುತ್ತೆ. ಸ್ಪ್ಲೀನು ಮೆಗಲಿ ಅಂತೀವಿ ನಾವು. ಸ್ಪ್ಲೀನು ಒ ಎಷ್ಟೋ ಜನಕ್ಕೆ ಒಡೆದು ಸತ್ತೋಗ್ತಾರೆ. ಅಂಡ್ ನಿಮಗೆ ಭಾಳ ಈಸಿಯಾಗಿ ನಿಮ್ಗೆ ಹೇಳ್ಬೇಕು ಅಂದರೆ, ನೀವೆಲ್ಲ ದೇವದಾಸ್ ಪಿಕ್ಚರ್ ನೋಡಿರ್ತೀರಿ, ಶಾರುಖ್ ಖಾನ್ ಮಾಡಿದ್ದ, ದಿಲೀಪ್ ಕುಮಾರ್ ದಿಲೀಪ್ ಕುಮಾರ್ ಪಾಪ್ಯುಲರ್, ನಾವೆಲ್ಲ ಹುಡುಗರಿದ್ದ ನೋಡಿದಂಥ ದೇವಾನಂದ್ ದಿಲೀಪ್ ಕುಮಾರ್ ಪಿಕ್ಚರ್ನಲ್ಲಿ, ದೇವದಾಸ್ ಪಿಕ್ಚರ್ನೊಳಗೆ ಲಾಸ್ಟ್ ಸೀನ್ ನೀವು ನೆನ್ಸ್ಕೊಳ್ಳಿ, ಮೂರು ಸಾರಿ ವಾಂತಿ ಮಾಡ್ತಾನೆ, ಬಳಕ್ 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 ಅಂತ ಬ್ಲಡ್. ನನ್ನ ಪ್ರಾಕ್ಟೀಸ್ನಲ್ಲೇ ನೋಡಿದ್ದೀನಿ. ನನ್ನ ನರ್ಸಿಂಗ್ ಹೋಮ್ನ ಗಂಡ ಹೆಂಡ್ತಿ ಇಬ್ಬರು ಬರ್ತಾರೆ, ಡಾಕ್ಟ್ರೇ ಮನೆಗೆ ವಾಂತಿ ಮಾಡಿದರು ಇಷ್ಟು ರಕ್ತ ಬಂತು ಅಂತ. ಇರಮ್ಮ ಕೂತ್ಕೊಳ್ಳೆ, ಡ್ರಿಪ್ ಆಗಿ ನಂಗೆ ಗೊತ್ತಿ ಅವ್ನು ರಕ್ತ ವಾಂತಿ ತಿರುಗಿ ಮಾಡ್ತಾನೆ ಅಂತ. ನಾನು ಡ್ರಿಪ್ ರೆಡಿ ಮಾಡೋ ಅಷ್ಟೊತ್ತಿಗೆ ಕಿಡ್ನಿ ಟ್ರೇ ಕೊಡಮ್ಮ ಸಿಸ್ಟರ್, ಬಳಕ್ ಒಂದು ಕಿಡ್ನಿ ಟ್ರೇ ತುಂಬ, ಅಂದರೆ ಐನೂರು ಎಮ್ ಎಲ್ ಇರುತ್ತೆ ಒಂದು ಕಿಡ್ನಿ ಟ್ರೇ.
ಡ್ರಿಪ್ ಹಾಕಿ ಮಾಡೋಣ ಅನ್ನೋಷ್ಟೊತ್ತಿಗೆ ಇನ್ನೊಂದು ಬಳಕ್ ಸತ್ತೇ ಹೋದ ನನ್ನ ಕಣ್ಮುಂದೆ. ತೌಸಂಡ್ ಎಮ್ ಎಲ್ ಬ್ಲಡ್ ಮನೆಗೆ ಐನೂರು ಎಮ್ ಎಲ್ ಅಂದರೆ is dead. ಅಂದರೆ ಇದನ್ನು ಯಾಕಷ್ಟು ಬ್ಲಡ್ ಹತ್ತು ವರ್ಷ ಆದಮೇಲೆ, ಈಗಲ್ಲ ಕುಡಿಯೋಕ್ಕೆ ಶುರು ಮಾಡಿ ಹತ್ತು ವರ್ಷ ಆಗಿದೆ, ಅವನದು ಲಿವರು ಶ್ರಿಂಕ್ ಆಗಿದೆ, ಸ್ಪ್ಲೀನ್ ಇಲ್ಲಿ ಬಂದಿದೆ. ನಮ್ಮ ಅನ್ನನಾಳ ಈಸೋಫಿಗಸ್ ಅಂತೀವಿ, ಅದರೊಳಗೆ ರಕ್ತನಾಳಗಳಿರ್ತವೆ, ವ್ಯಾರಿ ವೆಯಿನ್ಸ್ ಅಂತೀವಿ ನಾವು, ಈಸೋಫೇಜಿಯಲ್ ವ್ಯಾರಿಸಸ್. ನೀವು ಕಾಲ್ನೊಳಗೆ ವ್ಯಾರಿಕೋಸ್ ವೆಯಿನ್ ನೋಡಿರ್ತೀರಿ, ಡಾಕ್ಟ್ರೆ ಯಾಕೋ ಕಾಲ್ನಾಗ ವೆಯಿನ್ಸ್ ಊದ್ಕೊಂಡ್ಬಿಟ್ಟವೆ. ಅದೇ ಥರ ನಿಮ್ಮ ಅನ್ನನಾಳದಲ್ಲಿ ಇಷ್ಟು ದಪ್ಪ ಆಗಿರ್ತವೆ, ಅವು ಪಟ್ ಅಂತ ಒಡೆದೋಗುತ್ತೆ, ಬಳಕ್ಕಂತ ವಾಂತಿ ಮಾಡ್ತಾರೆ, ಸತ್ತೋಗ್ತಾನೆ. ಅದನ್ನು ನಾವು ಪೋರ್ಟಲ್ ಹೈಪರ್ ಟೆನ್ಷನ್ ಅಂತೀವಿ. ಹೈಪರ್ ಟೆನ್ಷನ್ ಅಂದರೆ ಬಿ ಪಿ. ನೀವೆಲ್ಲ ಬಿ ಪಿ ಟ್ರೀಟ್ಮೆಂಟ್ ತೊಗೋತೀರಿ, ನಿಮ್ಮ ಹೊಟ್ಟೆಯೊಳಗೆ ಒಂದು ಬಿ ಪಿ ಇರುತ್ತೆ, ಅದನ್ನು ನಾವು ಪೋರ್ಟಲ್ ಹೈಪರ್ ಟೆನ್ಷನ್ ಅಂತೀವಿ. ಯಾವಾಗ ಪೋರ್ಟಲ್ ಹೈಪರ್ ಟೆನ್ಷನ್ ಅಂದರೆ ಪೋರ್ಟಲ್ ವೇನ್ಸ್ನೊಳಗೆ ಪ್ರೆಷರ್ ಜಾಸ್ತಿ ಆದರೆ ರಕ್ತ ವಾಂತಿ ಆಗುತ್ತೆ, ಸತ್ತೋಗ್ತಾರೆ. ಇವಾಗ ಸಂಕ್ಷಿಪ್ತವಾಗಿ ಹೇಳಿದೆ ನಿಮಗೆ, ಆಲ್ಕೋಹಾಲ್ ಹೊಟ್ಟೆ ಮೇಲೆ ಏನಂದರೆ ಸ್ಟಮಕ್ನಲ್ಲಿ ಗ್ಯಾಸ್ಟ್ರೈಟಿಸು ಬಿಗಿನಿಂಗ್ನಾಗ ಆಗುತ್ತೆ, ಅದಕ್ಕೆ ಒಕ್ಕೊಂಬಿಡ್ತಾನೆ ಅವನು, ಅವನಿಗೆ ಗೊತ್ತಾಗುತ್ತೆ ರ್ಯಾಂಟ್ಯಾಕ್.